ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಎಂಬ ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಗೋಡೆ ಗಡಿಯಾರದ ನಿಮಿಷದ ಮುಳ್ಳಿನ ಉದ್ದವು ಹದಿನೆಂಟು ಸೆಂಟಿಮೀಟರ್ ಇದೆ. ಮೂವತ್ತೈದು ನಿಮಿಷಗಳಲ್ಲಿ ನಿಮಿಷದ ಮುಳ್ಳು ಕ್ರಮಿಸುವ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನಿಮಿಷದ ಮುಳ್ಳಿನ ಚಲನೆಯಿಂದ ಉಂಟಾಗುವ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಗಡಿಯಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಮಸ್ಯೆಯನ್ನು ರಚನೆ ಮಾಡಲಾಗಿದೆ. ಒಂದು ಗಡಿಯಾರ ಇದೆ. ಈ ಗಡಿಯಾರದಲ್ಲಿ ಹದಿನೆಂಟು ಸೆಂಟಿಮೀಟರ್ ಉದ್ದವಿರುವಂತಹ ಒಂದು ಮುಳ್ಳನ್ನು ನಾವು ರಚನೆ ಮಾಡಿಕೊಂಡಿದ್ದೇವೆ. ಈ ಮುಳ್ಳು ಮೂವತ್ತೈದು ನಿಮಿಷಗಳನ್ನು ಕ್ರಮಿಸುತ್ತೆ. ಮೂವತ್ತೈದು ನಿಮಿಷಗಳನ್ನು ಕ್ರಮಿಸಿದ ನಂತರ ಇದು ಕ್ರಮಿಸಿದಂತಹ ಈ ವಿಸ್ತೀರ್ಣವನ್ನು ನಾವೀಗ ಕಂಡುಹಿಡಿಯಬೇಕಾಗಿದೆ. ಜೊತೆಗೆ ನಿಮಿಷದ ಮುಳ್ಳು ಮಾಡುವಂತಹ ಚಲನೆಯಿಂದ ಎಷ್ಟು ಕಂಸದ ಉದ್ದ ಉಂಟಾಯಿತು ಅನ್ನುವಂತಹದ್ದನ್ನು ಕೂಡ ನಾವು ಕಂಡುಹಿಡಿಬೇಕಾಗಿದೆ. ಮೊದಲಿಗೆ ಅವ್ರು ಕೊಟ್ಟಿರುವ ಹಾಗೆ ನಿಮಿಷದ ಮುಳ್ಳಿನ ಉದ್ದವನ್ನ ನಾವು ವೃತ್ತದ ತ್ರಿಜ್ಯ ಅಂತ ತೆಗೆದುಕೊಳ್ಳೋಣ. ಯಾಕಂತಂದ್ರೆ ನೋಡಿ, ಈ ಗಡಿಯಾರವನ್ನ ವೃತ್ತ ಅಂತ ಅಂದ್ಕೊಂಡ್ರೆ ಇಲ್ಲಿಂದ ಇಲ್ಲಿವರೆಗೆ ಮುಳ್ಳಿದೆ. ಹಾಗಾಗಿ ಇದನ್ನ ನಾವು ತ್ರಿಜ್ಯ ಅಂತ ಕರ್ಕೊಳ್ಬಹುದು. ಇದು ಹದಿನೆಂಟು ಸೆಂಟಿಮೀಟರ್ ಇದೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆ ಅರವತ್ತು ನಿಮಿಷಗಳಲ್ಲಿ ಮುಳ್ಳು ಕ್ರಮಿಸುವಂತಹ ವಿಸ್ತೀರ್ಣ ಎಷ್ಟಾಗುತ್ತೆ? ಇಲ್ಲಿ ಕ್ರಮಿಸಿರೋದು ಮೂವತ್ತೈದು ನಿಮಿಷಗಳಲ್ಲಿ. ಅರವತ್ತು ನಿಮಿಷ ಆಗಿದ್ರೆ ಇದು ಸಂಪೂರ್ಣವಾಗಿ ಇಡೀ ವೃತ್ತವನ್ನ ಕ್ರಮಿಸ್ತಾ ಇತ್ತು. ಹಾಗಾದ್ರೆ ಒಂದು ವೃತ್ತದ ಸಂಪೂರ್ಣ ವಿಸ್ತೀರ್ಣ ಎಷ್ಟಾಗುತ್ತೆ? ಅದು ಪೈ ಆರ್ ಸ್ಕ್ವೇರ್ ಅನ್ನುವಂತಹದ್ದು ನಮ್ಗೀಗಾಗಲೇ ಗೊತ್ತಿದೆ. ಇದೇ ರೀತಿಯಲ್ಲಿ ಮಕ್ಕಳೇ, ಅರವತ್ತು ನಿಮಿಷದ ಮುಳ್ಳು ಕ್ರಮಿಸುವಂತಹ ಕಂಸದ ಉದ್ದ ಏನಾಗುತ್ತೆ? ಇಲ್ಲಿಂದ ಮುಳ್ಳು ಅರವತ್ತು ನಿಮಿಷ ಕ್ರಮಿಸುತ್ತೆ ಅಂದ್ರೆ ಸಂಪೂರ್ಣವಾಗಿ ಒಂದು ಸುತ್ತು ಬರುತ್ತೆ ಅಂತ. ಹಾಗಾದ್ರೆ ಕಂಸವು ಕೂಡ ಇಲ್ಲಿಂದ ಪ್ರಾರಂಭ ಆಗಿ ಅದು ಸಂಪೂರ್ಣವಾಗಿ ಇಲ್ಲಿಗೆ ಬರುತ್ತೆ. ಹಾಗಾದ್ರೆ ನಮಗೆ ಒಂದು ವೃತ್ತ ಸಿಗುತ್ತೆ. ವೃತ್ತದ ಈ ಕಂಸದ ಉದ್ದವನ್ನು ಕಂಡುಹಿಡಿಯುವಂತಹ ಸೂತ್ರ ಏನಿದೆ ನಮಗೆ ಗೊತ್ತು, ಎರಡು ಪೈ ಆರ್ ಅನ್ನುವಂತಹದ್ದು. ಈಗ ನಮಗೆ ಅರವತ್ತು ನಿಮಿಷಗಳಲ್ಲಿ ಮುಳ್ಳು ಕ್ರಮಿಸುವಂತಹ ವಿಸ್ತೀರ್ಣ ಮತ್ತು ಕಂಸದ ಉದ್ದದ ಬಗ್ಗೆ ಮಾಹಿತಿ ಸಿಕ್ತು. ಆದರೆ ಇಲ್ಲಿ ಮುಳ್ಳು ಕ್ರಮಿಸಿರುವಂತಹದ್ದು ಅರವತ್ತು ನಿಮಿಷವನ್ನಲ್ಲ, ಮೂವತ್ತೈದು ನಿಮಿಷಗಳನ್ನ ಮಾತ್ರ. ಮೂವತ್ತೈದು ನಿಮಿಷಗಳನ್ನ ಕ್ರಮಿಸಿದಾಗ ವಿಸ್ತೀರ್ಣ ಎಷ್ಟಾಗತ್ತೆ ಮತ್ತೆ ಕಂಸದ ಉದ್ದ ಎಷ್ಟಾಗತ್ತೆ ಅನ್ನುವಂತಹದ್ದನ್ನ ಈಗ ಕಂಡುಹಿಡಿಯೋಣ. ಮೂವತ್ತೈದು ನಿಮಿಷಗಳಲ್ಲಿ ಮುಳ್ಳು ಕ್ರಮಿಸುವ ವಿಸ್ತೀರ್ಣ ಎಷ್ಟಾಗುತ್ತೆ ನೋಡಿ, ಅರವತ್ತು ನಿಮಿಷಗಳಲ್ಲಿ ಪೈ ಆರ್ ಸ್ಕ್ವೇರ್ ಅನ್ನುವಂತಹದ್ದು ನಮಗೆ ಗೊತ್ತು. ಹಾಗಾದರೆ ಮೂವತ್ತೈದು ನಿಮಿಷಗಳಲ್ಲಿ ಎಷ್ಟು ಅನ್ನುವಂತಹದ್ದನ್ನ ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು. ನಾವೀಗ ಇದನ್ನ ಸರಳೀಕರಿಸೋಣ. ಹಾಗೆ ಸರಳೀಕರಿಸಿದಾಗ ಗಮನಿಸಿ, ವೃತ್ತದ ತ್ರಿಜ್ಯ ಅಂದರೆ ಆರ್ನ ಬೆಲೆಯನ್ನ ಅವರು ಹದಿನೆಂಟು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಆರ್ನ ಜಾಗದಲ್ಲಿ ಹದಿನೆಂಟನ್ನ ಹಾಕೊಂಡಿದ್ದೇನೆ. ಇದನ್ನ ನಾವೀಗ ಈ ರೀತಿಯಾಗಿ ಬರ್ಕೊಳ್ಳೋಣ. ಹದಿನೆಂಟು ಸ್ಕ್ವೇರನ್ನ ಬಿಡಿಸಿ ಹದಿನೆಂಟು ಇಂಟು ಹದಿನೆಂಟು ಅಂತ ಬರ್ಕೊಂಡಿದ್ದೇನೆ. ಹಾಗೆ ಪೈ ಬೆಲೆಯನ್ನ ಇಪ್ಪತ್ತೆರಡು ಬೈ ಏಳು ಅಂತ ಬರ್ಕೊಂಡಿದ್ದೇನೆ. ನೀವು ಪೈ ಬೆಲೆಯನ್ನ ಬೇಕಿದ್ರೆ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತಲೂ ಬರ್ಕೊಳ್ಬಹುದು. ಆದರೆ ಅದು ದಶಮಾಂಶ ರೂಪದಲ್ಲಿರೋದ್ರಿಂದ ಗುಣಾಕಾರಕ್ಕೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಇಪ್ಪತ್ತೆರಡು ಬೈ ಏಳು ಅಂತ ಬರ್ಕೊಂಡಿದ್ದೇನೆ. ಇಲ್ಲಿ ಯಾವ್ಯಾವುದು ಕ್ಯಾನ್ಸಲ್ ಆಗುತ್ತೆ ಅದನ್ನು ಕ್ಯಾನ್ಸಲ್ ಮಾಡೋಣ. ಗಮನಿಸಿ, ಏಳು ಒಂದ್ಲಿ ಏಳು, ಹಾಗೆ ಇದು ಏಳು ಐದ್ಲಿ ಮೂವತ್ತೈದು ಆಗುತ್ತೆ. ಅದೇ ರೀತಿಯಲ್ಲಿ ಐದರಿಂದ ನಾವು ಅರವತ್ತನ್ನು ಕೂಡ ಕ್ಯಾನ್ಸಲ್ ಮಾಡ್ಬೋದು. ಐದು ಒಂದ್ಲಿ ಹಾಗೆ ಐದು ಹನ್ನೆರಡ್ಲಿ. ಈಗ ಮತ್ತೆ ಇಲ್ಲಿ ಹನ್ನೆರಡಿದೆ, ಇಲ್ಲಿ ಹದಿನೆಂಟಿದೆ, ಆರನೇ ಮಗ್ಗಿಯಿಂದ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಆರು ಮೂರ್ಲಿ ಹದಿನೆಂಟು, ಹಾಗೆ ಇದನ್ನ ಕ್ಯಾನ್ಸಲ್ ಮಾಡಿದ್ರೆ ಆರೆರಡ್ಲಿ ಹನ್ನೆರಡು. ಮತ್ತೆ ಎರಡರಿಂದ ಹದಿನೆಂಟನ್ನ ಕ್ಯಾನ್ಸಲ್ ಮಾಡಬಹುದು ಅಥವಾ ಈ ಇಪ್ಪತ್ತೆರಡನ್ನ ಕ್ಯಾನ್ಸಲ್ ಮಾಡಬಹುದು. ಎರಡು ಒಂದ್ಲಿ ಹಾಗೆ ಎರಡು ಒಂಬತ್ಲಿ ಆಗುತ್ತೆ. ಇನ್ನು ಉಳಿದಂತಹದ್ದನ್ನು ನಾವಿಲ್ಲಿ ಬರ್ಕೊಳ್ಳೋಣ. ನೋಡಿ, ಇಪ್ಪತ್ತೆರಡು ಉಳಿದಿದೆ, ಹಾಗೆ ಮೂರು ಉಳಿದಿದೆ, ಹಾಗೆ ಒಂಬತ್ತು ಕೂಡ ಉಳಿದಿದೆ. ಇವು ಮೂರನ್ನು ನಾವು ಗುಣಿಸಿದಾಗ ಐನೂರ ತೊಂಬತ್ನಾಲ್ಕು ದೊರೆಯುತ್ತೆ. ಇದರರ್ಥ ಮೂವತ್ತೈದು ನಿಮಿಷಗಳಲ್ಲಿ ನಿಮಿಷದ ಮುಳ್ಳು ಕ್ರಮಿಸುವಂತಹ ವಿಸ್ತೀರ್ಣ ಐನೂರ ತೊಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ನಾವು ಅವರು ಕೇಳಿದಂತಹ ಅರ್ಧ ಭಾಗದ ಉತ್ತರವನ್ನು ಕಂಡುಹಿಡಿದಾಯಿತು. ನಂತರ ಕಂಸದ ಉದ್ದವನ್ನು ಕಂಡುಹಿಡಿಯೋಣ. ಮೂವತ್ತೈದು ನಿಮಿಷಗಳಲ್ಲಿ ನಿಮಿಷದ ಮುಳ್ಳು ಕ್ರಮಿಸುವ ಕಂಸದ ಉದ್ದ ಅರವತ್ತು ನಿಮಿಷಕ್ಕೆ ಎರಡು ಪೈ ಆರ್ ಉದ್ದವನ್ನು ಕ್ರಮಿಸುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತು. ಹಾಗಾದರೆ ಮೂವತ್ತೈದು ನಿಮಿಷಗಳಲ್ಲಿ ಎಷ್ಟು ಕ್ರಮಿಸುತ್ತೆ? ಮೊದಲಿಗೆ ಇಲ್ಲಿರುವಂತಹ ಆರ್ನ ಬೆಲೆಯನ್ನು ಮತ್ತು ಪೈನ ಬೆಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಹಾಗೆ ಬರ್ಕೊಂಡಿದ್ದೀನಿ. ಪೈನ ಬೆಲೆ ಇಪ್ಪತ್ತೆರಡು ಬೈ ಅರವತ್ತು, ಹಾಗೆ ಆರ್ನ ಬೆಲೆ ಹದಿನೆಂಟು ಬೈ ಅರವತ್ತನ್ನು ಬರ್ಕೊಂಡಿದ್ದೇನೆ. ಇಂಟು ಮೂವತ್ತೈದು ಹಾಗೆ ಇದೆ. ಹಿಂದಿನ ರೀತಿಯಲ್ಲೇ ಇಲ್ಲೂ ಕೂಡ ನಾವು ಕ್ಯಾನ್ಸಲ್ ಮಾಡೋಣ. ಏಳು ಒಂದ್ಲಿ ಹಾಗೆ ಏಳು ಐದ್ಲಿ, ಹಾಗೆ ಐದು ಒಂದ್ಲಿ ಹಾಗೆ ಐದು ಹನ್ನೆರಡ್ಲಿ. ಮತ್ತೆ ಇವೆರಡನ್ನ ಆರರಿಂದ ಕ್ಯಾನ್ಸಲ್ ಮಾಡೋಣ. ಆರು ಮೂರ್ಲಿ ಹಾಗೆ ಆರು ಎರಡ್ಲಿ. ಮತ್ತು ಇಲ್ಲೊಂದು ಎರಡಿದೆ, ಇಲ್ಲೊಂದೆರಡಿದೆ, ಈ ಎರಡನ್ನು ಇದ್ರ ಜೊತೆ ಕ್ಯಾನ್ಸಲ್ ಮಾಡೋಣ. ಈಗ ನಮಗೆ ಉಳ್ಕೊಂಡಿದ್ದು ಇಪ್ಪತ್ತೆರಡು ಮತ್ತು ಮೂರು. ಇವೆರಡನ್ನ ಗುಣಿಸ್ಕೊಳ್ಳೋಣ. ಹಾಗೆ ಗುಣಿಸಿದಾಗ ಅರವತ್ತಾರು ದೊರೆಯುತ್ತೆ. ಅಲ್ಲಿಗೆ ಮೂವತ್ತೈದು ನಿಮಿಷಗಳಲ್ಲಿ ಮುಳ್ಳು ಕ್ರಮಿಸಿದಂತಹ ಕಂಸದ ಉದ್ದ ಅರವತ್ತಾರು ಸೆಂಟಿಮೀಟರ್ ಆಯಿತು. ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಮಕ್ಕಳೇ, ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.